Welcome. ಯಾರೆಲ್ಲ ಲೈವ್ ಬರ್ತಿದ್ದೀರಾ? Smile. Hi sir, hi. Welcome to Ammu Prapancha live. Hi sir, hi. ನನ್ನ ವಿಡಿಯೋನು ಫಸ್ಟ್ ನೀವೇ ನೋಡಿದ್ದು, ಲೈಫು ಫಸ್ಟ್ ನೀವೇ ನೋಡಿದ್ದು. ಬೇಗ ಬೇಗ ಜಾಯಿನ್ ಆಗಿ ಎಲ್ಲರೂ ಕೂಡ. ಇವತ್ತು ಸೂಪರ್ ಆಗಿರೋ ಕಲೆಕ್ಷನ್ನ ತೊಗೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಕಲೆಕ್ಷನ್ ತೊಗೊಂಡು ಬಂದಿದ್ದೀನಿ. ಆರಾಮಾಗಿ ನೀವು ಡೈಲಿ ಯೂಸ್ನ ಮಾಡ್ಕೋಬೋದು. ಅಭಿ ನಮಾಸ್ಕು ಟೈಮ್ ಹೋಗೋಣ. Welcome ಎಲ್ಲರಿಗೂ. Thank you so much. ಲೈಕ್ನ ಕೊಡ್ತಿರೋರಿಗೆ ಕೇಳ್ತೇನೆ, thank you. Welcome welcome ಎಲ್ಲರಿಗೂ. ಇವತ್ತು ಸೂಪರ್ ಆಗಿರೋ ಕಲೆಕ್ಷನ್ನ ತೊಗೊಂಡು ಬಂದಿದ್ದೀನಿ. ಬೇಗ ಬೇಗ ಜಾಯ್ನ್ ಆಗಿ. ಜಸ್ಟ್ 500 ರುಪೀಸ್ ಅಷ್ಟೇ, ಓಕೆನಾ? ಜಸ್ಟ್ 500 ರುಪೀಸ್ ಅಷ್ಟೇ. ಬೇಗ ಬೇಗ ಜಾಯ್ನ್ ಆಗಿ, ಎಲ್ಲರೂ ಕೂಡ ಬೇಗ ಬೇಗ ಜಾಯ್ನ್ ಆಗಿ. ಇವತ್ತು ಒಳ್ಳೆ ಕಲೆಕ್ಷನ್ ತೊಗೊಂಡು ಬಂದಿದ್ದೀನಿ. ತುಂಬ ಕಡಿಮೆ ಬೆಲೆಯಲ್ಲಿ ಕಲೆಕ್ಷನ್ನ ತೊಗೊಂಡು ಬಂದಿದ್ದೀನಿ.
ನೋಡಬೇಕು ಅಂದರೆ ಬೇಗ ಬೇಗ ಜಾಯಿನ್ ಆಗಿ, ಹಾಗೆಯೇ ಲೈಕ್ನ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ, ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ. ಡಬಲ್ ಟಿಕ್ ಆದರೆ ಮ್ಯಾಜಿಕ್ ಬರುತ್ತೆ. ಟ್ರೈ ಮಾಡ್ತೀರಾ? ಸೌದಿ ಅರೇಬಿಯಾ ಮೇ हाँ हाँ माशाल्लाह जाको ಮೇರಾ ನಮಾಜ್ ಹೋಗ. Thank you so much. ಈಗ ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ ಎಲ್ಲರೂ ಕೂಡ. ಸ್ಕ್ರೀನ್ ಮೇಲೆ ಮ್ಯಾಜಿಕ್ ಬರುತ್ತೆ, ಟ್ರೈ ಮಾಡ್ತೀರಾ? ಈ ಥರ ಡಬಲ್ ಟಿಕ್ ಮಾಡಿ, ಈ ಥರ ಡಬಲ್ ಟಿಕ್ ಮಾಡಿ ಮ್ಯಾಜಿಕ್ ಬರುತ್ತೆ, ಲೈಕ್ನ ಕೊಡಿ. ಇವತ್ತೊಂದೊಳ್ಳೆ ಕಲೆಕ್ಷನ್ನ ತೊಗೊಂಡು ಬಂದಿದ್ದೀನಿ, ತುಂಬ ಕಡಿಮೆ ಬೆಲೆಗೆ ಚೆನ್ನಾಗಿರೋದು ಒಳ್ಳೆ ಡ್ರೆಸ್ನ ತೊಗೊಂಡು ಬಂದಿದ್ದೀನಿ. ಬೇಕಂದವರು ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಸೂಪರಾಗಿರೋ ಡ್ರೆಸ್ನ ತೊಗೊಂಡು ಬಂದಿದ್ದೀನಿ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಓಕೆನಾ? ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಓ यहाँ अब 2 घंटे 20 से इंडिया टाइम, अभी टाइम हो गया। इधर रखो देखो टाइम 2 ಗಂಟೆ 15 ಲಾಜೆ. ಯಾರೆಲ್ಲ ಇದ್ದೀರಾ ಪ್ಲೀಸ್ ಹಾಗೆ ಕಮೆಂಟ್ ಮಾಡಿ, ಮತ್ತು ಲೈಕ್ನ ಕೊಡಿ. ಹಾಗೆಯೇ ಪ್ಲೀಸ್ ಎಲ್ಲರೂ ಲೈಕ್ನ ಕೊಡಿ, ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ. ಈ ಥರ ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ, ಮ್ಯಾಜಿಕ್ ಬರುತ್ತೆ, ಲೈಕ್ ಬರುತ್ತೆ, ಓಕೆನಾ? ಲೈಕ್ ಬರುತ್ತೆ. ಇವತ್ತು ಒಂದು ಸೂಪರಾಗಿರೋ ಕಲೆಕ್ಷನ್ನ ತೊಗೊಂಡು ಬಂದಿದ್ದೀನಿ, ತುಂಬ ಕಡಿಮೆ ಬೆಲೆಗೆ ತೊಗೊಂಡು ಬಂದಿದ್ದೀನಿ. ಯಾರಿಗೆಲ್ಲ ಬೇಕು ಬೇಗ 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 ಎಲ್ಲರೂ ಕೂಡ ಜಾಯಿನ್ ಆಗಿ, ಓಕೆನಾ? ಬೇಗ ಜಾಯಿನ್ ಆಗಿ ಎಲ್ಲರೂ ಕೂಡ. ಲಿಮಿಟೆಡ್ ಇದೆ, ಓಕೆನಾ? ಇದು ಬಂದು ಲಿಮಿಟೆಡ್ ಇದೆ. ನಿಮಗೆ ಯಾವ ಸೈಜ್ ಬೇಕು ಅದನ್ನು ಕೂಡ ನನಗೆ ಹೇಳಿ, ಯಾವ ಸೈಜ್ ಬೇಕು ಅನ್ನೋದನ್ನ. ಅದಲ್ಲದೆ ಬೇಕು ಅಂದವರು ನನ್ನ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ನನ್ನ ವಾಟ್ಸಪ್ ನಂಬರ್ ನಿಮ್ಮ ಹತ್ರ ಇಲ್ಲ ಅಂದರೆ ನೋಡಿ, ಈ ನನ್ನ ವಾಟ್ಸಪ್ ನಂಬರಿಗೆ ನೀವು ಈ ನನ್ನ ವಾಟ್ಸಪ್ ನಂಬರಿಗೆ ಆರ್ಡರ್ ಮಾಡಿಕೊಡಿ. ಬೇಗ ಬೇಗ ಆರ್ಡರ್ನ ಮಾಡಿಕೊಡಿ. ಬೇಗ ಆರ್ಡರ್ ಮಾಡಿದ್ದವರು ಮಾತ್ರ ಜಸ್ಟ್ 500 ರುಪೀಸ್ dress ನಿಮ್ಮದಾಗುತ್ತೆ. ಜಸ್ಟ್ 500 ರುಪೀಸ್ dress ನಿಮ್ಮದಾಗುತ್ತೆ. ಆರ್ಡರ್ನ ಮಾಡಿಕೊಡಿ, ಲೈಕ್ನ ಕೊಡಿ. ಯಾಕೆ ಲೈಕ್ ಕೊಡ್ತಾ ಇಲ್ಲ ಯಾರು ಕೂಡ? ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ. ಈ ಥರ ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ. ಬೇಗ ಬೇಗ ಲೈಕ್ನ ಕೊಡಿ, ಓಕೆನಾ?
ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಮೇಲ್ಗಡೆಯಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಯಾಕೆಂದರೆ ದಿನ ನನ್ನ ಲೈವಿಗೆ ಆಗಲಿ ನಾನು ವೀಡಿಯೋಸ್ ಆದರೂ ಹಾಕಿದರೆ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನಿಮಗೆ ಬೇಗ ಬಂದರೆ ನೀವು ಆರಾಮಾಗಿ ನೋಡ್ಬೋದು. ಫಸ್ಟು ನಾನು ಹಾಕಿರೋ ವೀಡಿಯೋಸ್ ಆಗಲಿ ಲೈವ್ ಆಗಲಿ ನಿಮಗೆ ಫಸ್ಟ್ ಬರುತ್ತೆ ಅಲ್ವಾ, ಆಗ ನೋಡ್ಬೋದು. ಓಕೆನಾ? ಬೇಗ ಲೈಕ್ನ ಕೊಡಿ ಪ್ಲೀಸ್, ಎಲ್ಲರೂ ಒಂದು ಲೈಕ್ನ ಕೊಡಿ. ಡಬಲ್ ಟಿಕ್ ಮಾಡಿ, ಡಬಲ್ ಟಿಕ್ ಮಾಡಿ, ಲೈಕ್ನ ಕೊಡಿ, ಡಬಲ್ ಟಿಕ್ ಮಾಡಿ. ಈ ಥರ ಮ್ಯಾಜಿಕ್ ಬರುತ್ತೆ. ಈ ಥರ ಸ್ಕ್ರೀನ್ ಮಧ್ಯೆನೇ ಈ ಥರ ಡಬಲ್ ಟಿಕ್ ಮಾಡಿ. ಓಕೆನಾ? ಸ್ಕ್ರೀನ್ ಮಧ್ಯೆ ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ. ಎಲ್ಲರದು ಊಟ ಆಯಿತಾ? ಎಲ್ಲರದು ಊಟ ಆಯಿತಾ? ಊಟ ಆಯಿತಾ ಎಲ್ಲರಿದು? ಯಾರೆಲ್ಲ ಇದ್ದೀರಾ ಲೈವಲ್ಲಿ ಕಮೆಂಟ್ನ ಮಾಡಿ ಪ್ಲೀಸ್. ಯಾರೆಲ್ಲ ಇದ್ದೀರಾ ಕಮೆಂಟ್ನ ಮಾಡಿ. ಈ ಒಂದು ಡ್ರೆಸ್ ಯಾರಿಗೆಲ್ಲ ಬೇಕು? ಈ ಒಂದು ಡ್ರೆಸ್ ಯಾರಿಗೆಲ್ಲ ಬೇಕು? ಜಸ್ಟ್ 500 ರುಪೀಸ್ ಅಷ್ಟೇ, ಜಸ್ಟ್ 500 ರುಪೀಸ್ ಅಷ್ಟೇ. 3 piece set, 3 piece set ಬಂದು 500 ರುಪೀಸ್ ಅಷ್ಟೇ. ಓಕೆನಾ? 3 ಪೀಸ್ ಸೆಟ್ ಬಂದು 500 ರುಪೀಸ್ ಅಷ್ಟೇ. ಬೇಗ ಬೇಗ ಜಾಯಿನ್ ಆಗಿ ಲೈವಿಗೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದೀರಾ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿ, ಅವ್ರಿಗೆ ಕೂಡ ಗೊತ್ತಾಗುತ್ತೆ. ಓಕೆನಾ? ತೋರಿಸ್ಲಾ ನಾನು? ಓಕೆ, ಡ್ರೆಸ್ನ ತೋರಿಸ್ಲಾ? ಡ್ರೆಸ್ ತೋರಿಸ್ಲಾ ಹೇಗಿದೆ ಅಂತ? ಯಾರಿದ್ದೀರಾ ಹಾಯ್ ಮಾಡಿ. ಯಾರೆಲ್ಲ ಇದ್ದೀರಾ ಲೈವಲ್ಲಿ ಹಾಯ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲಿಗೆ ಬಂದಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮೇಲ್ಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಡೈಲಿ ನಾನು ಡೈಲಿ ಬಂದು ವೀಡಿಯೋಸ್ ಆಗಲಿ ಲೈವ್ ಆಗಲಿ ಹಾಕಿದರೆ ನಿಮಗೆ ಬೇಗ ತಲುಪುತ್ತೆ, ನಿಮ್ಮವರೆಗೂ ಬೇಗ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಬೇಗ ಬೇಗ ಜಾಯ್ನ್ ಆಗಿ. ಯಾರೆಲ್ಲ ಇದ್ದೀರಾ ಹಾಯ್ ಹೇಳಿ. 500 rupees, just 500 rupees ಡ್ರೆಸ್ನ ನಾನು ನಿಮಗೆ ತೊಗೊಂಡು ಬಂದಿದ್ದೀನಿ. ಬೇಕು ಅಂದರೆ ಬೇಗ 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 ಜಾಯ್ನ್ ಆಗಿ ಎಲ್ಲರೂ ಕೂಡ, ಬೇಗ ಜಾಯ್ನ್ ಆಗಿ ಎಲ್ಲರೂ.
ಇವತ್ತು ಸ್ವಲ್ಪ ನಾನು ಬೇಗನೆ ಬಂದೆ. ಇವತ್ತು ನಾನು 2:30 ಅಷ್ಟೊತ್ತಿಗೆ ಬರ್ತಾಯಿದ್ದೆ. ಇವತ್ತು ನಾನು ಸ್ವಲ್ಪ ಬೇಗನೆ ಬಂದಿದ್ದೀನಿ. ತೋರಿಸ್ಲಾ? ಇದು ಓಪನ್ ಮಾಡಿ ತೋರಿಸ್ಲಾ? 3 ಪೀಸ್ ಸೆಟ್, ಪ್ಯಾಂಟ್ ಮತ್ತು ವೇಲು ಟಾಪ್ ಮೂರು ಸೇರಿಸಿ ಬರ್ತಾ ಇದೆ. ಓಕೆನಾ? ಮೂರು ಸೇರಿ ಬರ್ತಾ ಇದೆ. ಜಸ್ಟ್ 500 ರುಪೀಸ್ ಅಷ್ಟೇ. ಆರಾಮಾಗಿ ನೀವು ಡೈಲಿ ವೇರ್ನ ಮಾಡ್ಕೋಬೋದು. ಡೈಲಿ ಯೂಸ್ಗೆ ನೀವು ಇದನ್ನು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆರಾಮಾಗಿ ನೀವು ಡೈಲಿ ಯೂಸ್ನ ಮಾಡ್ಕೊ ಹೋಗ್ಬೋದು. Hi sister, welcome to live. ಊಟ ಆಯಿತಾ ಸಿಸ್ಟರ್? ಬೇಗನ ಜಾಯಿನ್ ಆಗಿ ಎಲ್ಲರೂ ಕೂಡ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ಲಿಂಕ್ ಏನಿದೆ, ಲೈವ್ ಲಿಂಕ್ ಏನಿದೆ, ಅದನ್ನು ಸ್ವಲ್ಪ ಜನಕ್ಕೆ ಶೇರ್ ಮಾಡಿ. ಓಕೆನಾ? ಸ್ವಲ್ಪ ಜನಕ್ಕೆ ಶೇರ್ ಮಾಡಿ, ಆವಾಗ ಅವ್ರಿಗೆ ಲೈವ್ ಬಂದಿರೋದು ಗೊತ್ತಾಗುತ್ತೆ. ತೋರಿಸ್ಲಾ? ಇದು ಜಸ್ಟ್ 500 ರುಪೀಸ್ ಅಷ್ಟೇ. ಇವತ್ತಿನ ಕಡಿಮೆ ಬೆಲೆಗೆ ತೊಗೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ತೊಗೊಂಡು ಬಂದಿದ್ದೀನಿ. ಜಸ್ಟ್ 500 ರುಪೀಸ್ಗೆ ಒಂದು ಸೆಟ್ ತೊಗೊಂಡು ಬಂದಿದ್ದೀನಿ, ಒಂದು 3 ಪೀಸ್ ಸೆಟ್. ನಿಮಗೆ ಇದನ್ನು ನೀವು ನನ್ನ ವಾಟ್ಸಪ್ ನಂಬರ್ಗೆ ಆರ್ಡರ್ನ ಮಾಡಿಕೊಂಡ್ರೆ, ಈ ನನ್ನ ವಾಟ್ಸಪ್ ನಂಬರ್ಗೆ ಆರ್ಡರ್ನ ಮಾಡಿಕೊಂಡ್ರೆ ನಿಮಗೆ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ನಿಮಗೆ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಇಲ್ಲ, ಫ್ರೀ ಶಿಪ್ಪಿಂಗ್ ನಿಮಗೆ. ಓಕೆನಾ? ಜಸ್ಟ್ 500 ರುಪೀಸ್ ಅಷ್ಟೇ. ಚೆನ್ನಾಗಿದೆ ಡ್ರೆಸ್ ಅಂತೂ, ತುಂಬಾ ಚೆನ್ನಾಗಿದೆ. ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ. ನೋಡಿ ಹೇಗಿದೆ ಅಂತ ಕಾಣಿಸ್ತಾ ಇದೆಯಾ? ಹೇಗಿದೆ ಅಂತ? ಜಸ್ಟ್ 500 ರುಪೀಸ್ ಅಷ್ಟೇ ಈ ಡ್ರೆಸ್ಸಿನ ಬೆಲೆ. ಜಸ್ಟ್ 500 ರುಪೀಸ್ ಅಷ್ಟೇ. ನೋಡಿ, ಇದಕ್ಕೆ ಬಂದು ಪ್ಯಾಂಟ್ ಈ ಥರ ಬರುತ್ತೆ. ಪ್ಯಾಂಟ್ ಬಂದು ಈ ಥರ ಬರುತ್ತೆ. ಇದಕ್ಕೆ ವೇಲ್ ಬಂದು ಈ ಥರ ಬರುತ್ತೆ, ಈ ಥರ. ಓಕೆನಾ? ಇದ್ರ ಟಾಪ್ ಬಂದು ಈ ಥರ ಇದೆ. ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ನಿಮ್ಮ ಸೈಜಸ್ ಏನು ಅಂತ ಹೇಳಿ, ಆ ಸೈಜಸ್ನ ನಾನು ನಿಮಗೆ ಕಳಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ ಟಾಪ್, 3 ಪೀಸ್ ಸೆಟ್. ಓಕೆನಾ? 3 ಪೀಸ್ ಸೆಟ್ ಇದು. ಇದು ಬಂದು 3 ಪೀಸ್ ಸೆಟ್. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ವೇಲು ಕೂಡ ತುಂಬಾ ದೊಡ್ಡದಾಗಿದೆ. ಡಬ್ಬಲ್ ಶೇಡಲ್ಲಿ ಬಂದಿದೆ. ಓಕೆನಾ? ಜಸ್ಟ್ 500 ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್. ಜಸ್ಟ್ 500 ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್. ನೋಡಿ, ಕಾಣಿಸ್ತಾ ಇದೆಯಾ? ಸೂಪರ್ ಆಗಿರೋ ಪಿಂಕ್ ಕಲರ್ ಡ್ರೆಸ್, ಡಬಲ್ ಶೇಡಲ್ಲಿದೆ, ವೈಟು ಮತ್ತು ಪಿಂಕಲ್ಲಿ.
ಡಬಲ್ ಶೇಡಲ್ಲಿದೆ, ಪಿಂಕು ಮತ್ತು ವೈಟಲ್ಲಿದೆ. ಓಕೆನಾ? ಬೇಕು ಅಂದವರು ಆರ್ಡರ್ನ ಮಾಡ್ಕೋಬಹುದು. ಫ್ರೀ ಶಿಪ್ಪಿಂಗ್ ನಿಮಗೆ 500 ರೂಪಾಯಿ ಕಡಿಮೆ ಬೆಲೆಗೆ ಅಂದ್ಬಿಟ್ಟು ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಇಲ್ಲ. ಇದಕ್ಕೂ ಕೂಡ ಫ್ರೀ ಶಿಪ್ಪಿಂಗ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಆರಾಮಾಗಿ ನೀವು ಡೈಲಿ ವೇರ್ ಮಾಡಬಹುದು, ಮನೇಲೇ ಬೇಕಾದರೆ ಡೈಲಿ ವೇರ್. ಇವಾಗ ನೀವು ಪೀಸ್ ಎಲ್ಲ ತೊಗೊಂಡು ಸ್ಟಿಚ್ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ರೇಟಿಗೆ ನಿಮಗೆ ಸಿಗಲ್ಲ. ಸ್ಟಿಚ್ ಮಾಡಿರೋ ಅಂಥ ನಿಮಗೆ ಈ ಡ್ರೆಸ್ ನಿಮಗೆ ಜಸ್ಟ್ 500 ರುಪೀಸ್ಗೆ ಸಿಗ್ತಾಯಿದೆ. ಜಸ್ಟ್ 500 ರುಪೀಸ್ಗೆ ಸಿಗುತ್ತೆ. ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಲೈಕ್ ಮಾಡಿ. ಜಸ್ಟ್ ಡಬಲ್ ಟಿಕ್ ಮಾಡಿ ಲೈಕ್ನ ಮಾಡಿ, ಡಬಲ್ ಟಿಕ್ ಮಾಡಿ ಲೈಕ್ ಮಾಡಿ. ಓಕೆನಾ? ಡಬಲ್ ಟಿಕ್ ಮಾಡಿ, ಸ್ಕ್ರೀನ್ ಮಧ್ಯೆ ಈ ಥರ ಡಬಲ್ ಟಿಕ್ ಮಾಡಿ ಲೈಕ್ನ ಮಾಡಿ, ಡಬಲ್ ಟಿಕ್ ಮಾಡಿ ಲೈಕ್ನ ಮಾಡಿ. ಓಕೆನಾ? ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಇಲ್ಲ ಸಿಸ್ಟರ್, ಯಾಕೆ ಸಿಸ್ಟರ್ ಟೈಮ್ ಆಗಿದೆಯಲ್ಲ ಇವತ್ತು ಲೇಟಾ? ಟೈಮ್ ಆಗಿದೆ, 2 ಗಂಟೆ ಆಗಿದೆ, 2:30 ಆಗ್ತಾಯಿದೆ. ಅಡುಗೆ ಮಾಡ್ತಾ ಇದ್ದೀರಾ ಇವಾಗ? ಓಕೆನಾ? ನೋಡ್ತಾ ಇದ್ದೀರಲ್ಲ, ಜಸ್ಟ್ 500 ರುಪೀಸ್ ಅಷ್ಟೇ ನಿಮಗೆ, ಜಸ್ಟ್ 500 ರುಪೀಸ್ ಅಷ್ಟೇ. ಬೇಕು ಅಂದವರು ಈ ನನ್ನ ವಾಟ್ಸಪ್ ನಂಬರಿಗೆ ಆರ್ಡರ್ನ ಮಾಡ್ಕೊಳ್ಳಿ. ವಾಟ್ಸಪ್ ನಂಬರ್ನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಇಲ್ಲಾಂದರೆ ನನ್ನ ಟೈಟಲಲ್ಲಿ ಕೂಡ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಸ್ಕ್ರೀನ್ಶಾಟ್ ತೊಗೊಳ್ಳಿ, ನನ್ನ ವಾಟ್ಸಪ್ ನಂಬರ್ ಏನಿದೆ ಸ್ಕ್ರೀನ್ಶಾಟ್ ತೊಗೊಂಡು ಆರ್ಡರ್ನ ಮಾಡ್ಕೊಳ್ಳಿ. ಮತ್ತೆ ಕಲೆಕ್ಷನ್ ತೋರಿಸ್ಲಾ? ಮತ್ತೆ ಬೇರೆ ಕಲೆಕ್ಷನ್ನ ತೋರಿಸ್ಲಾ ನಾನು ನಿಮಗೆ? ನೆಕ್ಸ್ಟ್ ಕಲೆಕ್ಷನ್ ಬಂದು ಇದು ಕೂಡ 300, ಸಾರಿ 3 ಪೀಸ್. ಓಕೆ, 300 ಅಂತ ಇದ್ದೀನಿ. 3 ಪೀಸ್ ಸೆಟ್ ಇದು ಕೂಡ 3 ಪೀಸ್ ಸೆಟ್ ಬಂದು ಇದು ಕೂಡ ತುಂಬಾ ಚೆನ್ನಾಗಿದೆ ಡ್ರೆಸ್ ಅಂತೂ. ಇದಕ್ಕೆ ವಿಚಿತ್ರ ಸಿಲ್ಕಲ್ಲಿ ಬಂದಿದೆ. ಮತ್ತು ಇದಕ್ಕೆ ಪ್ಯಾಂಟಲ್ಲೂ ಕೂಡ ಲೈನಿಂಗ್ ಇದೆ. ಓಕೆನಾ? ಇದರಲ್ಲಿ ಪ್ಯಾಂಟಲ್ಲಿ ಕೂಡ ಲೈನಿಂಗ್ ಇದೆ. ತೋರಿಸ್ಲಾ? ಇದು ಚೆನ್ನಾಗಿದೆ ನೋಡಿ. ಇದು ಬಂದು ವೇಲು ಪ್ಯಾಂಟು Latha Suma size ನಿಮ್ಗೆ ಯಾವ ಸೈಜ್ ಬೇಕುತ್ತೋ ಎಲ್ಲದರಲ್ಲೂ ಅವೈಲೇಬಲ್ ಇದೆ, ಓಕೆನಾ? ಯಾವ ಸೈಜ್ ಬೇಕು, ಎಲ್ಲಿದೆ, ಎಮ್ ಇದೆ, XL ಇದೆ, XXL ಇದೆ, ಎಲ್ಲ ಸೈಜಲ್ಲೂ ಕೂಡ ಅವೈಲೇಬಲ್ ಇದೆ. ಇದು ನೋಡಿ ಹೇಗಿದೆ ಅಂತ. ವಾವ್, ಇದು ವರ್ಕ್ ನೋಡಿ ಹೇಗಿದೆ ಅಂತ, ಓಕೆನಾ? ವರ್ಕ್ ನೋಡಿ ಹೇಗಿದೆ ಅಂತ ಕಾಣಿಸ್ತಿದೆಯಲ್ಲ, ಚಿಕ್ಕ ಚಿಕ್ಕ ವರ್ಕ್, ಚಮ್ಕಿ ವರ್ಕ್ ಎಲ್ಲ ಸೂಪರಾಗಿದೆ. ಡಿಸೈನ್ ಅಂತೂ ಇದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಜಸ್ಟ್ ಒಂದು 4 ಪೀಸ್ ಇದೆಯೇನೋ ಗೊತ್ತಿಲ್ಲ. ಇದಕ್ಕೆ ವೇಲ್ ಬಂದಿದೆ. ಇದು ಬಂದು ಈ ಥರ ಇದೆ ಪ್ಯಾಂಟ್. ಅನಿತಾ XXXL, ಹಾಂ, ಇದರಲ್ಲಿ XXXL ಇಲ್ಲ, XXL ಇದೆ, ಓಕೆನಾ? ಇದರಲ್ಲಿ XXL ಇದೆ. XXXL ತೋರಿಸ್ಲಾ ಸಿಸ್ಟರ್ ನಿಮಗೆ? ಅಂಬ್ರಲ್ಲ ಟೈಪಲ್ಲಿದೆ, ನಿಮಗೆ ಬೇಕು ಅಂದರೆ ಹೇಳಿ ತೋರಿಸ್ತೀನಿ. XXXL ಇದೆ ಅಂಬ್ರಲ್ಲ ಟೈಪಲ್ಲಿ. ಇದರಲ್ಲಿ ಲಾಸ್ಟ್ XXL last ಇದೆ, ಓಕೆನಾ? ನೋಡಿ ಇದ್ರ ವೇಲ್ ನೋಡಿ ಹೇಗಿದೆ ಅಂತ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ವೇಲು. ಕಾಣಿಸ್ತಾ ಇದೆಯಾ? ಇದ್ರ ಡ್ರೆಸ್ಸು ಹೇಗಿದೆ ಅಂತ ಕಾಣಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಇದು. ಮತ್ತೆ ಪ್ಯಾಂಟಲ್ಲಿ ಕೂಡ ತುಂಬ ಕ್ವಾಲಿಟಿ ಇದೆ. ಇದರಲ್ಲಿ ಪ್ಯಾಂಟ್ ಬಂದು ತುಂಬ ಕ್ವಾಲಿಟಿ ಇದೆ. ಅದಲ್ಲದೆ ಲೈನಿಂಗ್ ಕೂಡ ಇದೆ ಇದರಲ್ಲಿ. ಪ್ಯಾಂಟಲ್ಲಿ ಕೂಡ ಲೈನಿಂಗ್ ಇದೆ ನೋಡಿ, ಎಷ್ಟು ಕ್ವಾಲಿಟಿ ಇದೆ ಪ್ಯಾಂಟ್ ಅಂತೂ. ತುಂಬ ದೊಡ್ಡದಾಗಿದೆ, ನೋಡ್ತಾ ಇದ್ದೀರಲ್ಲ, ತುಂಬ ದೊಡ್ಡದಾಗಿದೆ. ಚಿಕ್ಕ ಸೈಜಲ್ಲೆಲ್ಲ ಬರುತ್ತಲ್ಲ ಆ ಥರ ಇಲ್ಲ. ಮತ್ತು ಪ್ಯಾಂಟಲ್ಲಿ ಕೂಡ ಲೈನಿಂಗ್ ಇದೆ, ನೋಡ್ತಾ ಇದ್ದೀರಲ್ಲ, ಲೈನಿಂಗ್ ಇದೆ ಪ್ಯಾಂಟಲ್ಲಿ ಕೂಡ. ತುಂಬಾ ಚೆನ್ನಾಗಿದೆ ನೋಡಿ. ಮತ್ತು ಪ್ಯಾಂಟಲ್ಲಿ ಕೂಡ ಈ ಥರ ವರ್ಕ್ ಬಂದಿದೆ, ಈ ಥರ ವರ್ಕ್, ಕೆಳಗಡೆ ಈ ಥರ ವರ್ಕ್ ಇದೆ ಪ್ಯಾಂಟಲ್ಲಿ. ಪ್ಲೀಸ್ ಎಲ್ಲರೂ ಲೈಕ್ನ ಕೊಡಿ, ಹಾಗೆಯೇ ಡಬಲ್ ಟಿಕ್ ಮಾಡಿ, ಸ್ಕ್ರೀನ್ ಹೋದೆ ಡಬಲ್ ಟಿಕ್ ಮಾಡಿ ಲೈಕ್ನ ಕೊಡಿ. ಲತಾ ಶರ್ಮಾ hi, welcome. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮೇಲ್ಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಓಕೆನಾ? ಮೇಲ್ಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಸಬ್ಸ್ಕ್ರೈಬ್ನ ಆಗಿ. ಇದು ಒಂದು ಡ್ರೆಸ್, ಇದ್ರ ಬೆಲೆ ಎಷ್ಟು ಗೊತ್ತಾ? 900 ರುಪೀಸ್. ತುಂಬಾ ಚೆನ್ನಾಗಿದೆ, ತೊಗೊಂಡವರು ತುಂಬ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸೂಪರ್, ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತೂ. 3/4 ಸ್ಲೀವ್ಸ್ ಇದೆ. ಸ್ಲೀವ್ನು ನೋಡಿ ಎಷ್ಟು ಡೀಟೇಲ್ ಆಗಿದೆ. ಸ್ಲೀವ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಡೀಟೇಲ್ ಆಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ. ವರ್ಕ್ ನೋಡಿ, ಮಧ್ಯದಲ್ಲೆಲ್ಲ ಒಂದೊಂದು ಚಮಕಿ ವರ್ಕ್ ಬಂದಿದೆ, ಕಾಣಿಸ್ತಿದೆಯಲ್ಲ? ಥ್ರೆಡ್ ವರ್ಕು ಮತ್ತು ಸಿಂಪಲಾಗಿ ಚಮಕಿ ವರ್ಕ್ ಬಂದಿದೆ. ಜಸ್ಟ್ 900 ರುಪೀಸ್ ಅಷ್ಟೇ ಇದು, 900 ರುಪೀಸ್ ಅಷ್ಟೇ, ಓಕೆನಾ? ನೋಡಿ ಇದು ಪ್ಯಾಂಟ್ ನೋಡಿ ಹೇಗಿದೆ ಅಂತ, ಸೂಪರಾಗಿದೆ, ಓಕೆನಾ? ಇದು ಮತ್ತು ಇಸ್ಮಾಯಿಲ್ ಸರ್ ಕೂಡ ತೊಗೊಂಡಿದ್ದಾರೆ. ಇದು ಮತ್ತು ಫಾತಿಮಾ ಅನ್ನೋರು ಕೂಡ ಪರ್ಚೇಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅದು ಡ್ರೆಸ್. ಫೀಡ್ಬ್ಯಾಕ್ ಅಂತೂ ತುಂಬಾ ಚೆನ್ನಾಗಿದೆ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ಥರ ಡಬಲ್ ಟಿಕ್ ಮಾಡಿ ಒಂದು ಲೈಕ್ನ ಕೊಡಿ. ಈ ಥರ ಡಬಲ್ ಟಿಕ್ ಮಾಡಿ ಒಂದು ಲೈಕ್ನ ಕೊಡಿ. ಮತ್ತು ನಿಮಗೆ ಸಿಂಪಲ್ ಡ್ರೆಸ್ನ ತೋರಿಸ್ತೀನಿ, ಓಕೆನಾ? ಸಿಂಪಲ್ ಆಗಿರೋ ಡ್ರೆಸ್ನ ತೋರಿಸ್ತೀನಿ. Wow, just 750 rupees. ಈ ಡಿಸೈನಲ್ಲಿ ನಿಮಗೆ 750 ರುಪೀಸ್ ಈ ಥರ 3 ಪೀಸ್ ಸೆಟ್ ಸಿಗುತ್ತೆ, ಓಕೆನಾ? 3 ಪೀಸ್ ಸೆಟ್ ಬಂದು 750 ರುಪೀಸ್ಗೆ ಈ ಥರ ಸಿಗುತ್ತೆ. ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ. Just 750 rupees. Wow, parrot green, parrot green colour ಇದು. ಜಸ್ಟ್ 750 ರುಪೀಸ್. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ, ಕಾಣಿಸ್ತಾ ಇದೆಯಾ? ಇದು ಕೂಡ 3 ಪೀಸ್ ಸೆಟ್ ಬಂದು ತುಂಬಾ ಚೆನ್ನಾಗಿದೆ, ಓಕೆನಾ? ರಿಯಲ್ ನೋಡಿ, ರಿಯಲ್ ನೋಡಿ, ಮುಂದೆ ವರ್ಕ್ ನೋಡಿ ಹೇಗಿದೆ ಅಂತ. ವರ್ಕ್ ಕಾಣಿಸ್ತಾ ಇದೆಯಾ? ವರ್ಕು ಕೂಡ ತುಂಬಾ ಚೆನ್ನಾಗಿದೆ. 3 ಪೀಸ್ ಸೆಟ್ ಇದು ಬಂದು 3 ಪೀಸ್ ಸೆಟ್ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಬೇಗ ಬೇಗ ಜಾಯಿನ್ ಆಗಿ ನೋಡಿ. ಇದಕ್ಕೆ ವೇಲ್ ಬಂದಿದೆ ಮತ್ತು ಪ್ಯಾಂಟ್ ಕೂಡ ಇದೆ ನೋಡಿ, ಪ್ಯಾಂಟ್ ಕೂಡ ಇದೆ. ಹಲೋ,
ಹಲೋ.
ಕೋನ್?
ಮ್ಯಾಮ್, ಮುತ್ತೂಟಿಂದ ಕಾಲ್ ಮಾಡ್ತಾ ಇರೋದು.
ಹಾಂ,
ಬಿಸ್ನೆಸ್ ಲೋನ್ ಏನಾದರೂ ನೀಡಿತ್ತಾ ಮೇಡಮ್?
ಏನು?
ಬಿಸ್ನೆಸ್ ಲೋನ್ ಏನಾದರೂ ಬೇಕಿತ್ತಾ ಮೇಡಮ್?
ಇಲ್ಲ ಇಲ್ಲ ಬೇಡ,
ಬೇರೆ ಏನಾದರೂ ಲೋನು ಬೇಕಿತ್ತಾ?
ಇಲ್ಲ ಏನು ಬೇಡ. ಫೇಕ್ ಕಾಲ್ಸ್ಗಳೇ ಜಾಸ್ತಿ ಬರುತ್ತೆ. ಲೋನ್ ಬೇಕಾ ಅದು ಬೇಕಾ ಅಂದ್ಕೊಂಡು ಯಾರು ಕೂಡ ಮೋಸ ಹೋಗಬೇಡಿ, ಓಕೆನಾ? ಫೇಕ್ ಕಾಲ್ಸ್ಗಳು ಬಂದರೂ ಕೂಡ ಮೋಸ ಹೋಗಬೇಡಿ. ಲೋನ್ ಬೇಕಾ ಅಂತ ಮಾಡ್ತಾರೆ. ನೋಡಿ ಈ ಥರ ಇದೆ ಈ ಡ್ರೆಸ್ ಬಂದು ಈ ಥರ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ ಡ್ರೆಸ್ ಇದು. ಇದು ಕೂಡ ಸೂಪರಾಗಿದೆ ಡ್ರೆಸ್ಸು. ಇದಕ್ಕೆ ಪ್ಯಾಂಟ್ ಬಂದು ಈ ಥರ ಇದೆ, ಓಕೆನಾ? ಪ್ಯಾಕೆಟ್ ಕೂಡ ಇದೆ ಪ್ಯಾಂಟಲ್ಲಿ, ಈ ಥರ ಪ್ಯಾಂಟ್ ಬಂದಿದೆ, ಪ್ಯಾಕೆಟ್ ಕೂಡ ಇದೆ. ಮತ್ತು ವೇಲ್, ವಾವ್ ಎಷ್ಟು ದೊಡ್ಡದಾಗಿದೆ ನೋಡಿ ವೇಲು. ಲೇಸ್ ವರ್ಕ್ ಬಂದಿದೆ ವೇಲಲ್ಲಿ. ವೇಲ್ ಕೂಡ ತುಂಬಾ ದೊಡ್ಡದಾಗಿದೆ, ಈ ಥರ ಬರುತ್ತೆ.
ನೋಡಿ ಎಷ್ಟು ದೊಡ್ಡದಾಗಿದೆ ವೇಲು. ಈ ಥರ ಬರುತ್ತೆ ಡ್ರೆಸ್. ಡ್ರೆಸ್ ಬಂದು ಈ ಥರ ಬರುತ್ತೆ. ಪ್ಯಾರೆಟ್ ಗ್ರೀನ್ ಅಂತ ಹೇಳ್ತೀವಲ್ಲ, ಈ ಥರ 3 ಪೀಸ್ ಡ್ರೆಸ್ ಬರುತ್ತೆ. ಚೆನ್ನಾಗಿದೆ ಅಲ್ಲ? ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ. ನನ್ನ ವಾಟ್ಸಪ್ ನಂಬರ್ಗೆ ಆರ್ಡರ್ನ ಮಾಡ್ಕೊಳ್ಳಿ. ಇದು ನನ್ನ ವಾಟ್ಸಪ್ ನಂಬರ್, ಈ ನಂಬರಿಗೆ ಆರ್ಡರ್ನ ಮಾಡ್ಕೊಳ್ಳಿ. ಇದು ನನ್ನ ವಾಟ್ಸಪ್ ನಂಬರ್, ಈ ನಂಬರಿಗೆ ಆರ್ಡರ್ನ ಮಾಡಿಕೊಡಿ. ಬೇಗ ಬೇಗ ಆರ್ಡರ್ನ ಮಾಡಿಕೊಡಿ. Just 750 rupees, free shipping. Just 750 rupees. ಈ ಡ್ರೆಸ್ ಬಂದು ಜಸ್ಟ್ 750 ರುಪೀಸ್ ಅಷ್ಟೇ. ಈ ಡ್ರೆಸ್ ಬಂದು ಜಸ್ಟ್ 750 ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್. ಶಿಪ್ಪಿಂಗ್ ಚಾರ್ಜ್ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ತೊಗೊಳ್ಳಲ್ಲ ನಾವು, ಫ್ರೀ ಶಿಪ್ಪಿಂಗ್. ನಿಮಗೆ ಬೇಕು ಅಂದವರು ಆರ್ಡರ್ನ ಮಾಡ್ಕೊಳ್ಳಿ, ಓಕೆನಾ? ಇದರಲ್ಲಿ ಇನ್ನೊಂದು ಕಲರ್ ಇದೆ, ಓಕೆನಾ? ಇದರಲ್ಲಿ ಬಂದು ಇನ್ನೂ ಒಂದು ಕಲರ್ ಇದೆ, ಪಿಂಕ್ ಮತ್ತು ಈ ಕಲರಲ್ಲಿದೆ, ಪಿಂಕ್ ಮತ್ತು ಈ ಕಲರಲ್ಲಿದೆ. ಬೇಕು ಅಂದರು ಇದು ಕೂಡ 750 ರುಪೀಸ್. ನೋಡ್ತಾ ಇದ್ದೀರಲ್ಲ, ಈ ಥರ ಡಿಸೈನಲ್ಲಿ ಬಂದಿದೆ. ನೋಡಿ, ಇದು ಕೂಡ ಹೇಗಿದೆ ನೋಡಿ, ವರ್ಕ್ ಇದ್ರದ್ದು ತುಂಬಾ ಚೆನ್ನಾಗಿದೆ. ಬೇಕು ಅಂದವರು ಆರ್ಡರ್ನ ಮಾಡಿಕೊಡಿ. ವಾವ್, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಡ್ರೆಸ್ ಇದು. ಇದು ಕೂಡ 3 piece set, free shipping, 750 rupees. Just 750 rupees ಅಷ್ಟೇ. ಇದು ಕೂಡ ನಿಮಗೆ 750 ರುಪೀಸ್. ಹೇಗಿದೆ ಡ್ರೆಸ್ ಇದು? ಚೆನ್ನಾಗಿದೆಯಾ? ಲೈಕ್ನ ಕೊಡಿ ಪ್ಲೀಸ್, ಎಲ್ಲರೂ ಲೈಕ್ನ ಕೊಡಿ. ಹಾಗೆಯೇ ಒಂದು ಲೈಕ್ನ ಕೊಡಿ. ಹಾಗೆಯೇ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ನ ಕೊಡಿ. ಹಾಗೆಯೇ ಮತ್ತು ಅದರಲ್ಲಿ ಈ ಕಲರ್ ಕೂಡ ಇದೆ, ಮತ್ತು ಈ ಕಲರ್ ಕೂಡ ಇದೆ. ಓಕೆನಾ? ಅನಿತಾ ಜಯಪ್ರಕಾಶ್, ನಿಮಗೆ XXL ಕೂಡ ಅವೈಲೇಬಲ್ ಇದೆ. ಬೇಕು ಅಂದರೆ ಹೇಳಿ, ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಬಂದು ಈ ಕಲರ್ ಇದೆ. ಜಸ್ಟ್ 750 ರುಪೀಸ್, 750 ರುಪೀಸ್ ಇದು. ಇದ್ರ ಬೆಲೆ ಬಂದು 750 ರುಪೀಸ್. ಬೇಕು ಅಂದರು ಆರ್ಡರ್ನ ಮಾಡ್ಕೋಬೋದು. ಜಸ್ಟ್ 750 ರುಪೀಸ್. ಓಕೆನಾ? ನೀವೇನಾದರೂ ನನಗೆ ವಾಟ್ಸಪ್ಪಲ್ಲಿ ಮೆಸೇಜನ್ನು ಮಾಡಿದ್ರೆ ನಾನು ನಿಮಗೆ ಎಲ್ಲ ಕಲರ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಅಲ್ಲೂ ಕೂಡ ತೋರಿಸ್ತೀನಿ ಬೇಕು ಅಂದರೆ. ಓಕೆನಾ? ಲೈಕ್ನ ಕೊಡಿ. ಹಾಗೆಯೇ ಇನ್ನೂ ಕೂಡ ಆಲಿಯಾ ಕಟ್ ಡ್ರೆಸ್ ಇದೆ, ಮತ್ತು ಕಾಟನ್ ಡ್ರೆಸ್ ಇದೆ, ಲಾಂಗ್ ಗವನ್ಸ್ ಇದೆ, ಅಂಬ್ರಲಾ ಟೈಪ್ ಇದೆ. ಯಾವ ಥರ ಬೇಕು ಅಂದರೆ ಆ ಥರ ನಾನು ನಿಮಗೆ ಶೋ ಮಾಡ್ತೀನಿ. ಓಕೆನಾ? ಯಾವ ಥರ ನಿಮಗೆ ಬೇಕು ಅಂದರೆ ಆ ಥರ ಶೋ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ. ಬೇಕು ಅಂದರೆ ಹೇಳಿ, ನಾನು ನಿಮಗೆ ಶೋ ಮಾಡ್ತೀನಿ. ಓಕೆನಾ? ಲಲಿತಾ ಶರ್ಮಾ ಮ್ಯಾಮ್, ಎಲ್ಲೋಟೋದ್ರಿ? ಯಾವ ಸೈಜ್ ಬೇಕು ಮ್ಯಾಮ್ ನಿಮಗೆ? ಯಾವ ಸೈಜ್ ಬೇಕು ನಿಮಗೆ? ಯಾರು ಕೂಡ ಜಾಯಿನ್ ಆಗಿಲ್ಲ, ಯಾರೂ ಕೂಡ ಜಾಯಿನ್ ಆಗಿಲ್ಲ. ಹಾಗಾಗಿ ಸಂಜೆ ಬರಲ್ಲ ನಾನು ಮತ್ತೆ ಲೈವಿಗೆ. ಮತ್ತೆ ಸಂಜೆ ಬರ್ತೀನಿ ಇವತ್ತು, ಗ್ಯಾರಂಟಿ ಇವತ್ತು ಸಂಜೆ ಬರ್ತೀನಿ ಲೈವಿಗೆ. ಓಕೆ, ಈ ಟೈಮಲ್ಲಿ ಎಲ್ಲರಿಗೂ ಕೆಲಸ ಇರಬೇಕು ಇವತ್ತು, ಅದಲ್ಲದೆ ಫ್ರೈಡೇ ಬೇರೆ, ಹಾಗಾಗಿ ಯಾರೂ ಕೂಡ ಜಾಯಿನ್ ಆಗ್ತಾ ಇಲ್ಲ. ಫ್ರೈಡೇ ಅಲ್ವಾ, ಅದಕ್ಕೋಸ್ಕರ ಅನಿಸುತ್ತೆ ಕೆಲಸ ತುಂಬ ಇರುತ್ತೆ. ಓಕೆ, ನಾನು ಸಂಜೆ ಬರ್ತಿಲ್ಲ ಲೈವಿಗೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಲೈಕ್ನ ಮಾಡಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಎಲ್ಲರೂ ಕೂಡ. ಓಕೆನಾ?
ಓಕೆ, ಸಂಜೆ ನಾನು ಒಂದು 6:30, ಇಲ್ಲ ಸಾರಿ, 7 ಗಂಟೆಗೆ ಬರ್ತೀನಿ, ಓಕೆನಾ? ನಮಾಜೆಲ್ಲ ಮಾಡೋದಿದೆ, ನಮಾಜ್ ಮಾಡಿಬಿಟ್ಟು ನಾನು ಸಂಜೆ 7 ಗಂಟೆಗೆ ಬರ್ತೀನಿ. 7 ಗಂಟೆಗೆ ಬರಲ್ಲ ಸಂಜೆ? ಬೇಗ ಎಲ್ಲ ಕೆಲಸನೆಲ್ಲ ಮುಗಿಸಿ ನಾನು ಸಂಜೆ 7 ಗಂಟೆಗೆ ಲೈವಿಗೆ ಬರ್ತೀನಿ. ಸಂಜೆ ಲೈವ್ನು ಕೂಡ ನೋಡೋದ ಹೇಗಿದೆ ಅಂತ. ಜನಗಳ ರೆಸ್ಪಾನ್ಸ್ ಕೊಡ್ತಾರ, ಕೆಲಸ ಎಲ್ಲ ಮುಗಿಸಿ ಬಂದಿರ್ತಾರೆ. ಆವಾಗ 7 ಗಂಟೆಗೆ ಬರೋದಾ ಅಂದ್ಕೊಂಡಿದ್ದೀನಿ. 7 ಗಂಟೆಗೆ ಬರೋದಾ ಸಂಜೆ? ಓಕೆನಾ? ಆ ಟೈಮ್ ಅಡ್ಜಸ್ಟ್ ಆಗುತ್ತೆ ಎಲ್ಲರಿಗೂ? ಸಂಜೆ 7 ಗಂಟೆಗೆ ಆ ಲೈವಿಗೆ ಬರಲ್ಲ, ಅಡ್ಜಸ್ಟ್ ಆಗುತ್ತಾ ಎಲ್ಲರಿಗೂ? ಓಕೆ ಬಾಯ್. ಓಕೆ ಬಾಯ್ ಎಲ್ಲರಿಗೂ. ಸಂಜೆ ಬರ್ತೀನಿ, ಓಕೆನಾ? ಬಾಯ್.